ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವಿಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ಸಾಕ್ಷಾತ್ಕಾರ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಮನುಷ್ಯನ ರಚನೆಯಾದರೂ ವಿಶ್ವದ ರಚನೆಯಂತೆಯೇ ಇರುವುದು. ಈ ಸ್ಥೂಲವಾದ ಬಾಹ್ಯ ವಿಶ್ವದ ಹಿಂದೆ ಹೆಚ್ಚು ಹೆಚ್ಚು ಸೂಕ್ಷ್ಮವಾದ ಅಸಂಖ್ಯ ವಿಶ್ವಗಳಿರುವಂತೆ ಮನುಷ್ಯನ ಈ ಸ್ಥೂಲವಾದ ಭೌತಿಕ ರೂಪದ ಹಿಂದೆ ಅಸ್ತಿತ್ವದ ಅನೇಕ ಸೂಕ್ಷ್ಮ ರೂಪಗಳಿರುವವು. ಪೂರ್ಣ ಹೊರಗಿನ ರೂಪವೇ ಈ ಸ್ಥೂಲ ಶರೀರ. ಇದರ ಹಿಂದೆ ಸೂಕ್ಷ್ಮ ಶರೀರ ಹಾಗೂ ಕಾರಣ ಶರೀರಗಳಿವೆ. ಹೊರಗಿನ ಈ ಮೂರು ರೂಪಗಳ ಹಿಂದೆ ಅನೇಕಾನೇಕ ಸೂಕ್ಷ್ಮ ರೂಪಗಳಿವೆ. ಅವು ಎಷ್ಟು ಸೂಕ್ಷ್ಮವಾಗಿವೆ ಎಂದರೆ ತತ್ವಜ್ಞರು ಅವನ್ನು ಶರೀರಗಳೆಂದು ಕರೆಯದೆ ಆತ್ಮದ ಸುತ್ತಲಿರುವ ಸೂಕ್ಷ್ಮ ಆವರಣಗಳೆಂದು ಕರೆದಿದ್ದಾರೆ. ಅಸಂಖ್ಯಾತವಾದ ಅವುಗಳಿಗೆ ಪ್ರತಿಯೊಂದಕ್ಕೂ ಹೆಸರು ಕೊಡುವುದು ಕಠಿಣವಾಗಿದೆ. ಅತ್ಯಂತ ಸೂಕ್ಷ್ಮದಿಂದ ಅತ್ಯಂತ ಸ್ಥೂಲದವರೆಗಿನ ಈ ಅಗಣಿತ ರೂಪಗಳಿಂದ ಮನುಷ್ಯನು ಈ ಜಗತ್ತಿನಲ್ಲಿ ವಿಶ್ವದ ಅಥವಾ ಭಗವದ್ ಅಭಿವ್ಯಕ್ತಿಯ ಪ್ರತಿಕೃತಿಯಂತೆ ಅಸ್ತಿತ್ವದಲ್ಲಿರುವನು. ಇದನ್ನು ತೀರಾ ಹೊರಗಿನ ಪರದೆಯಿಂದ ತೀರಾ ಒಳಗಿನ ಕೇಂದ್ರ ಅಥವಾ ಮೂಲ ಬಿಂದುವಿನವರೆಗಿನ ಒಂದು ಪೂರ್ಣ ವರ್ತುಲಕ್ಕೆ ಹೋಲಿಸಲಾಗಿದೆ. ಈಗ ಮನುಷ್ಯನ ಅಸ್ತಿತ್ವದ ತೀರಾ ಒಳಗಿನ ಕೇಂದ್ರ ಅಥವಾ ಮೂಲ ಬಿಂದುವು ಭಗವಂತನ ಸೃಷ್ಟಿಯ ಕೇಂದ್ರವೂ ಒಂದೇ ಆಗಿದೆ. ಭಗವತ್ ಸಾಕ್ಷಾತ್ಕಾರವೆಂದರೆ ಆತ್ಮ ಸಾಕ್ಷಾತ್ಕಾರ ಮತ್ತು ಆತ್ಮ ಸಾಕ್ಷಾತ್ಕಾರವೆಂದರೆ ಭಗವಂತನ ಸಾಕ್ಷಾತ್ಕಾರ. ಶೂನ್ಯವೆಂದು ಕರೆಯಲಾದ ಒಂದೇ ಬಿಂದುವಿನಿಂದ ಈ ವಿಶ್ವವೆಲ್ಲ ವಿಕಾಸ ಕ್ರಮದಿಂದ ಅಸ್ತಿತ್ವದಲ್ಲಿ ಬಂದಿತು. ಅದೇ ರೀತಿಯಾಗಿ ಮನುಷ್ಯನ ಅಸ್ತಿತ್ವವು ಅದೇ ಬಿಂದುವಿನಿಂದ ವಿಕಸಿತವಾಯಿತು. ಸೃಷ್ಟಿಯ ಮೊದಲಲ್ಲಿ ಅದರ ಮೂಲ ಕಾರಣವು ಮಾತ್ರ ಅಸ್ತಿತ್ವದಲ್ಲಿದ್ದಿತು. ನಾವಿಂದು ಕಾಣುತ್ತಿರುವ ವಿಶ್ವವೆಲ್ಲ ತನ್ನಲ್ಲಿಯ ಪ್ರತಿಯೊಂದು ವಸ್ತುವಿನ ವೈಯಕ್ತಿಕ ಸ್ವರೂಪವನ್ನು ಕಳೆದುಕೊಂಡು ಅತ್ಯಂತ ಸೂಕ್ಷ್ಮ ರೂಪದಲ್ಲಿ ಅದರೊಳಗೆ ಲೀನವಾಗಿದ್ದಿತು. ಒಂದು ಮರದ ಸಣ್ಣ ಬೀಜದಂತೆ ಕೇಂದ್ರವು ಇಡೀ ವಿಶ್ವವನ್ನು ಅತ್ಯಂತ ಸೂಕ್ಷ್ಮ ರೂಪದಲ್ಲಿ ಒಳಗೊಂಡಿದ್ದಿತು. ಹೀಗೆ ಅದು ನಾವಿಂದು ನೋಡುತ್ತಿರುವ ವಿಸ್ತೃತ ಸೃಷ್ಟಿಯ ಸಂಗ್ರಹ ರೂಪವಾಗಿದ್ದಿತು. ಈ ಪ್ರಕಾರ ಕೇಂದ್ರವು ಸೂಕ್ಷ್ಮತಮ ರೂಪದ ಇಡೀ ಸೃಷ್ಟಿಯ ಅವ್ಯಕ್ತ ಚಲನಗಳು ಕೂಡಿಕೊಂಡು ಸಮಯ ಬರಲು ಸೃಷ್ಟಿಗೆ ಕಾರಣವಾದವು. ಸೃಷ್ಟಿಯ ಸಮಯದಲ್ಲಿ ಪ್ರತಿಯೊಂದು ವಸ್ತುವು ಒಂದು ಬಗೆಯ ಅಸ್ತಿತ್ವವನ್ನು ತಾಳಲಾರಂಭಿಸಿತು. ಮನುಷ್ಯನು ತನ್ನ ವೈಯಕ್ತಿಕ ಅಸ್ತಿತ್ವವನ್ನು ಪಡೆದನು. ಮನುಷ್ಯನ ರಚನೆಯಲ್ಲಿ ವ್ಯಕ್ತಿತ್ವದ ಅರಿವು ಮೊಟ್ಟ ಮೊದಲಿನ ಆವರಣವಾಯಿತು. ಮುಂದೆ ಅವು ಒಂದರ ಮೇಲೊಂದು ಹೆಚ್ಚುತ್ತಾ ಹೋದವು. ಅಹಂಕಾರವು ಬೆಳೆಯುತ್ತಾ ಹೋಗಿ ಕೊನೆಗೆ ಸ್ಥೂಲ ರೂಪವನ್ನು ಪಡೆದು ಮನಸ್ಸಿನ, ಇಂದ್ರಿಯಗಳ ಹಾಗೂ ಬುದ್ಧಿಶಕ್ತಿಯ ಕಾರ್ಯಗಳು ಸ್ಥೂಲತೆಯಲ್ಲಿ ಪಾಲುಗೂಡಿದವು. ದೇಹ ಮತ್ತು ಮನಸ್ಸಿನ ಕಾರ್ಯಗಳು ಸಂಸ್ಕಾರ ರಚನೆಗೆ ಕಾರಣವಾದವು. ಕೊನೆಗೆ ಈಗ ಮನುಷ್ಯನು ಹೊರಗಿನ ಸ್ಥೂಲ ಶರೀರ, ಒಳಗಿನ ಸೂಕ್ಷ್ಮ ದೇಹ ಮತ್ತು ಆವರಣಗಳಿಂದೊಡಗೂಡಿದ ಸ್ಥೂಲತಮ ರೂಪದಲ್ಲಿದ್ದಾನೆ. ಅಸ್ತಿತ್ವದ ಈ ಬಾಹ್ಯ ಸ್ಥೂಲತೆಯ ಅವಸ್ಥೆಯಿಂದ ಒಂದರ ಹಿಂದೊಂದು ಸೂಕ್ಷ್ಮಾವಸ್ಥೆಗಳನ್ನು ದಾಟುತ್ತಾ ಕೇಂದ್ರದ ಕಡೆಗೆ ಈಗ ನಾವು ಸಾಗುವೆವು. ಸ್ಥೂಲ ಶರೀರದಿಂದ ನಾವು ಸೂಕ್ಷ್ಮ ಶರೀರಕ್ಕೆ ಬರುವೆವು. ಅಲ್ಲಿಂದ ಹೆಜ್ಜೆ ಹೆಜ್ಜೆಗೂ ಹೆಚ್ಚು ಸೂಕ್ಷ್ಮವಾಗುತ್ತಾ ಕಾರಣ ಶರೀರಕ್ಕೆ ಬಂದು ಬೇರೆ ಆವರಣಗಳನ್ನು ಕಳಚುತ್ತಾ ಮುಂದಕ್ಕೆ ಸಾಗುವೆವು. ಇದಕ್ಕಾಗಿ ಅನುಸರಿಸಲಾಗುವ ಕ್ರಮವು ಸಾಮಾನ್ಯವಾಗಿ ಮೂರು ಪ್ರಕರಣಗಳಲ್ಲಿ ವರ್ಗೀಕರಿಸಲಾಗಿದೆ. ಕರ್ಮ, ಉಪಾಸನೆ, ಭಕ್ತಿ ಮತ್ತು ಜ್ಞಾನ. ಇವು ಬೇರೆ ಬೇರೆಯಾದ ಎಲ್ಲ ಧರ್ಮ ಪಂಥಗಳಿಗೂ ಸಾಮಾನ್ಯ ತಳಹದಿಯಾಗಿವೆ. ಇದಕ್ಕಾಗಿ ಕೈಗೊಳ್ಳಲಾಗುವ ಪ್ರಾಥಮಿಕ ಸಾಧನ ಚತುಷ್ಟಯವು ಎಲ್ಲ ಕಡೆಗೂ ಹೆಚ್ಚು ಕಡಿಮೆ ಒಂದೇ ಆಗಿದೆ. ಬಾಬೂಜಿ ಮಹಾರಾಜರು ಇಲ್ಲಿ ನಮಗೆ ಮನುಷ್ಯನ ರಚನೆ ಮತ್ತು ವಿಶ್ವದ ರಚನೆ ಬಗ್ಗೆ ಹೇಳ್ತಾ ಇದ್ದಾರೆ. ಈ ಸ್ಥೂಲವಾದಂತಹ ಬಾಹ್ಯ ನಮಗೆ ಕಾಣಿಸ್ತಾ ಇರುವಂತಹ ಈ ವಿಶ್ವದ ಹಿಂದೆ ಏನಿದೆ ಅಂದರೆ, ಹೆಚ್ಚು ಹೆಚ್ಚು ಸೂಕ್ಷ್ಮವಾದ ಅಸಂಖ್ಯ ವಿಶ್ವಗಳಿರುವಂತೆ ಮನುಷ್ಯನ ಈ ಸ್ಥೂಲವಾದ ಭೌತಿಕ ರೂಪದ ಹಿಂದೆ ಅಸ್ತಿತ್ವದ ಅನೇಕ ಸೂಕ್ಷ್ಮ ರೂಪಗಳಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ನಮ್ಮ ಕಣ್ಣಿಗೆ ಏನು ಕಾಣಿಸ್ತಾ ಇದೆಯಲ್ಲ ಈ ವಿಶ್ವ, ಗುಡ್ಡಾಗಲಿ, ಬೆಟ್ಟ ಆಗಲಿ, ನದಿ, ನೀರು, ಗಿಡಗಳು, ಅರಣ್ಯ, ಇನ್ನೇನೇ ಹೇಳಿ ಎಲ್ಲನೂ, ಹಾಗೆ ಮನುಷ್ಯ, ಪ್ರಾಣಿಗಳು, ಪಕ್ಷಿಗಳು, ಏನಿದೆಲ್ಲ ಈ ಇಡೀ ವಿಶ್ವದಲ್ಲಿ, ಆಕಾಶ, ಅಗ್ನಿ, ವಾಯು, ಭೂಮಿ ಎಲ್ಲನೂ, ಅಂದರೆ ಸಮಸ್ತ ಈ ವಿಶ್ವ, ಅಂದರೆ ಸೂರ್ಯ, ಚಂದ್ರ, ತಾರೆಗಳು, ಗ್ರಹಗಳು ಎಲ್ಲನೂ ವಿಶ್ವ ಅಂದ್ಕೊಳ್ಳಿ ಇದೆ ಎಲ್ಲ ಇಡೀ ರಚನೆನೇ ನಮ್ಮ ಕಣ್ಣೆದುರಿಗೆ ಬಂದುಬಿಡುತ್ತೆ. ಇದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುವಂಥದ್ದು. ಸೂರ್ಯ ಅಂದ್ಕೂಡಲೇ ನಮಗೆ ಒಂದು ಕೆಂಪುದು, ಒಂದು ದೊಡ್ಡ ಪ್ರಕಾಶಮಾನವಾದಂತಹ ದುಂಡನೆಯ ಒಂದು ಆಕಾರ ಕಣ್ಣಿಗೆ ಬರುತ್ತೆ. ಹಾಗೆ ಭೂಮಿ ಅಂತಂತಂದರೆ ನಾವು ನಮ್ಮ ಕಣ್ಣಿಗೆ ಕಾಣೋದದು ಮಣ್ಣಿನ ಆಕಾರದಲ್ಲಿ, ಮಣ್ಣಿನ ರೂಪದಲ್ಲಿ ಕಾಣುತ್ತೆ. ಆದರೆ ನಿಜವಾದಂತಹ ಒಂದು ವಿಜ್ಞಾನಿಗಳು ಎಲ್ಲ ಸಂಶೋಧನೆ ಮಾಡಿ ಅದನ್ನು ತಿಳ್ಕೊಂಡಿರುವಂಥದ್ದು ಒಂದು ರೂಪ ಏನಿದೆ ಅದೂ ದುಂಡಗಿದೆ. ಆ ಥರ ಅಂದರೆ ಅದರಲ್ಲಿ ಸಮುದ್ರ ಇದೆ, ಅರಣ್ಯ ಇದೆ, ಎಲ್ಲ ಇದೆ ಅದರಲ್ಲಿ ಸ್ಥೂಲವಾದಂಥದ್ದು. ಇದೆಲ್ಲ ನಮ್ಮ ಕಣ್ಣಿಗೆ ಕಾಣಿಸುವಂಥದ್ದು. ಒಂದು ಪ್ರಾಣಿನ ನೋಡಿದರೆ ಅದರ ಆಕಾರ ಕಾಣುತ್ತೆ, ನಮ್ಮನ್ನು ನೋಡಿದರೆ ನಮ್ಮ ಆಕಾರ ಕಾಣುತ್ತೆ, ಗಿಡ ಮರಗಳು ನೋಡಿದರೆ ಅದರ ಆಕಾರ ಕಾಣುತ್ತೆ, ಹೂವು ನೋಡಿದರೆ ಅದರ ಆಕಾರ ಕಾಣುತ್ತೆ. ಅಂದರೆ ಇದೆಲ್ಲ ಬಾಹ್ಯವಾಗಿ ಕಾಣುವಂತಹ ಸ್ಥೂಲವಾದಂತಹ ರೂಪಗಳಿವೆ. ಈ ಸ್ಥೂಲವಾಗಿರುವಂತಹ ವಿಶ್ವದ ಹಿಂದೆ ಹೆಚ್ಚು ಹೆಚ್ಚು ಸೂಕ್ಷ್ಮವಾಗಿರುವಂತಹ ಅಸಂಖ್ಯ ವಿಶ್ವಗಳಿದೆ ಅಂತ ಹೇಳ್ತಾರೆ ಬಾಬೂಜಿಯವರು. ಅಂದರೆ ಇದು ಬಾಬೂಜಿಯವರು ಸಂಶೋಧನೆ ಮಾಡಿ ತಿಳ್ಕೊಂಡು, ಅಂದರೆ ಅದರ ಜ್ಞಾನವನ್ನು ಪಡ್ಕೊಂಡು ಹೇಳ್ತಾ ಇರುವಂಥದ್ದು. ಇದು ನಾವು ಕೇಳುವಂಥದ್ದು. ತಿಳ್ಕೋಬೇಕು ಅಂದರೆ ನಾವು ಆ ಒಂದು ಸ್ಥಿತಿಗೆ ಹೋಗಿ, ಆ ಉನ್ನತ ಮಟ್ಟಕ್ಕೆ ಹೋಗಿ ನಾವು ಸಂಶೋಧನೆ ಮಾಡುವಂಥವರಾಗಬೇಕು. ಆವಾಗಾದರೆ ಇದು ನಮಗೆ ಅನುಭವಕ್ಕೆ ಬರ್ತದೆ. ಇದು ಅನುಭವಕ್ಕೆ ಬರಬೇಕು ಅಂದರೆ ನಾವು ಆ ಮಟ್ಟಕ್ಕೆ ತಲುಪಬೇಕು. ತಲುಪಿ ನಾವು ಅದರ ಹಿಂದೆ ಏನಿದೆ ಅನ್ನೋದನ್ನು ನೋಡುವಂಥ ಒಂದು ಉತ್ಕೃಷ್ಟ ಜೀವಿಗಳಾಗಬೇಕು. ಆವಾಗ ಆ ಸಂಶೋಧನೆ ಬಾಬೂಜಿಯವರು ಹೇಳಿದ್ದಾರೆ, ಸಾಧನೆ ಮಾಡೋದು ಒಂದು ಮಟ್ಟ, ಒಂದು ಲೆಕ್ಕ. ಸಾಧನೆ ಮಾಡ್ತಾ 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 ಒಂದು ಸ್ಥಿತಿಗೆ ಬಂದು ತಲುಪಿದ ನಂತರ ಸಂಶೋಧನೆ ಮಾಡಬೇಕು ಅಂತ ಹೇಳ್ತಾರೆ ಅಭ್ಯಾಸಿಗಳನ್ನು. ಸಂಶೋಧಕರಾಗಬೇಕು ಅವರು ಅಂತ. ಯಾವಾಗಾದರೆ ಈ ಸಂಶೋಧನೆ ಅನ್ನೋದು ನಡೀತದೋ ಆವಾಗ ಬಾಬೂಜಿಯವರು ಹೇಳಿರೋ ಇದೆಲ್ಲ ಅರ್ಥ ಆಗತ್ತೆ. ಇಲ್ಲ ಅಂದರೆ ಏನೂ ಗೊತ್ತಾಗಲ್ಲ, ಅಡ್ಡ ಗೋಡೆ ಅಂತ ಹೇಳ್ತಾರಲ್ಲ ಆ ಥರ ಅನಿಸುತ್ತೆ. ಏನು ಇದು ಕಾಣೋದು, ಕಣ್ಣಿಗೆ ಕಾಣೋದೇ ಎಷ್ಟು ಸ್ವಲ್ಪನೇ ಕಾಣುತ್ತೆ, ಅದರಲ್ಲಿ ಇನ್ನು ಇಡೀ ವಿಶ್ವದ ಕತೆ ದೂರದ ವಿಷಯ. ಅಂಥದ್ದು ಇಡೀ ವಿಶ್ವದಲ್ಲಿ ಸ್ಥೂಲವಾಗಿ ಕಾಣ್ತಿರೋ ಎಲ್ಲ ವಸ್ತುಗಳೆಲ್ಲ ಹಿಂದೆನೂ ಸೂಕ್ಷ್ಮಾತಿ ಸೂಕ್ಷ್ಮವಾದಂತಹ ಒಂದು ರಚನೆ ಇದೆ ಅಂದರೆ ಅದು ಯಾವ ಮಟ್ಟದಲ್ಲಿ ಬಾಬೂಜಿ ಮಹಾರಾಜರ ಒಂದು ಸಂಶೋಧನೆ ನಡೆದಿದೆ ಅಂತ ನಾವು ತಿಳ್ಕೋಬೇಕಾಗಿದೆ. ಹಾಗೆಯೇ ಮನುಷ್ಯನ ಒಂದೇನಿದೆಲ್ಲ ಈ ರಚನೆಗೆ, ಈ ರಚನೆ ಹಿಂದೆ ಸೂಕ್ಷ್ಮವಾದಂತಹ ಇನ್ನೂ ಅಸಂಖ್ಯವಾದಂತಹ ರಚನೆ ಇದೆ, ರೂಪಗಳಿದ್ದಾವೆ. ಈ ಅಸ್ತಿತ್ವದ ಹಿಂದೆ ಇನ್ನೂ ಅನೇಕ ರೂಪಗಳಿದ್ದಾವೆ. ಅದು ಪೂರ್ತಿ ಹೊರಗಿನ ರೂಪ ಏನಿದೆಯಲ್ಲ ಅದು ಈ ಸ್ಥೂಲ ಶರೀರ ನಾವು ಕಾಣ್ತಾ ಇರೋದು. ಇದ್ರ ಹಿಂದೆ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಇದೆ. ಇದನ್ನು ನಾವು ಅನುಭವಿಸಬಹುದು. ಸೂಕ್ಷ್ಮವಾಗಿ ನಾವು ಅದನ್ನು ಸಂಶೋಧನೆ ಮಾಡಿದರೆ, ಈಗ ಸೂಕ್ಷ್ಮ ಶರೀರ ಅಂದಗಳಿಗೆ ಸ್ಥೂಲ ಶರೀರ ಎಲ್ಲರಿಗೂ ಗೊತ್ತೇ ಇದೆ. ಸೂಕ್ಷ್ಮ ಶರೀರ ಅಂದಾಗ ನಾವು ನಿದ್ರೆ ಮಾಡ್ತಾ ಇರ್ತೇವೆ. ನಿದ್ರೆ ಮಾಡಿದಾಗ ನಾವು ಕನಸಲ್ಲಿ ಕನಸು ಕನಸು ಅಂತ ಹೇಳ್ತೇವೆ ನಾವು, ಅದು ಕನಸು ಅಂತ. ಅದು ಒಂದು ಪ್ರಪಂಚ ಅದು. ಈಗ ಈ ಬಾಹ್ಯವಾದಂತಹ ಈ ಪ್ರಪಂಚ ಸ್ಥೂಲವಾಗಿ ಕಾಣುವಂಥದ್ದು, ಆ ಸೂಕ್ಷ್ಮವಾಗಿರುವಂಥ ಪ್ರಪಂಚ ಆ ಕನಸಿಂತು, ಅದು ಒಂದು ಸೂಕ್ಷ್ಮವಾದಂತಹ ವಿಶ್ವ. ಅಲ್ಲಿ ನಾವು ಇರ್ತೇವೆ, ನಮ್ಮ ಶರೀರ ಇರುತ್ತೆ. ಅದು ಯಾವ ರೀತಿಯಲ್ಲಿರುತ್ತೆ? ಇದೇ ಶರೀರಕ್ಕೆ ಹೋಲಿಕೆ ಇರ್ಬೋದು ಅಥವಾ ಇದ್ರದ್ದೇ ಒಂದು ಸ್ವಲ್ಪ ವಾಸನೆಗಳಿರ್ಬೋದು ಅದರಲ್ಲಿ. ಬಟ್ ಆ ಒಂದು ನಾವಿದ್ದೇವೆ ಅನ್ನೋ ಒಂದು ಭಾವನೆ ಅಲ್ಲಿದೆ. ಆದರೆ ಯಾವ ಆಕಾರದಲ್ಲಿ ಇದ್ದೇವೆ ಅಂತಂದರೆ ಹೇಳಕ್ಕೆ ಬರಲ್ಲ. ಅದು ಇದೇ ಆಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹೋಲಿಕೆ ಇರುವಂಥದ್ರಲ್ಲಿ ನಾವು ಜೀವನ ಮಾಡ್ತೇವೆ. ಇದು ನಮ್ಮ ಸೂಕ್ಷ್ಮ ಶರೀರ. ಈ ಶರೀರದಿಂದ ಇನ್ನೂ ಹಿಂದೆ ಹೋದರೆ ನಾವು ಗಾಢವಾದಂಥ ನಿದ್ರೆ ಹೋಗ್ತೇವೆ. ಅಲ್ಲಿ ನಾವು ಎಲ್ಲಿದ್ದೀವೋ ಗೊತ್ತಿಲ್ಲ, ಹೇಗಿದ್ದೀವೋ ಗೊತ್ತಿಲ್ಲ. ನಂತರ ಆ ಗಾಢ ನಿದ್ರೆಯಿಂದ ಈ ಕಡೆಗೆ ಬಂದಾದ್ಮೇಲೆ ಗೊತ್ತಾಗತ್ತೆ, ಓ ಆ ಗಾಢವಾಗಿ ನಾವು ನಿದ್ರೆ ಮಾಡ್ತಾ ಇದ್ವಿ ಅಂತ. ಆ ಒಂದು ಶರೀರ, ಅಲ್ಲಿನೂ ಶರೀರ ಇದೆ, ಆದರೆ ಅದರಲ್ಲಿ ಈ ಒಂದು ಸ್ಥೂಲವಾದಂತಹ ಸೂಕ್ಷ್ಮವಾದಂಥ ಯಾವ ಅರಿವೂ ಇಲ್ಲ ಅಲ್ಲಿ. ಆದರೆ ಇರುವಂಥದ್ದೊಂದು ಸ್ಥಿತಿ ಇದೆ. ಆ ಸ್ಥಿತಿ ಬಂದ್ಬಿಟ್ಟು ಕಾರಣ ಶರೀರ ಅಂತ. ಈ ಮೂರು ಶರೀರಗಳಲ್ಲಿ ಮನುಷ್ಯ ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇರ್ತಾನೆ. ಯಾಕೆಂದರೆ ಒಂದೇ ಶರೀರದಲ್ಲಿ ಅವನು ಜೀವಿಸಲಿಕ್ಕೆ ಆಗಲ್ಲ ಆತ್ಮನಿಗೆ. ಅದಕ್ಕೆ ಸ್ಥೂಲಕ್ಕೆ ಬರ್ತಾನೆ, ಸ್ಥೂಲದಲ್ಲಿ ಕೆಲವು ಗಂಟೆ ಕಾಲ ಇರ್ತಾನೆ, ಮತ್ತು ಸೂಕ್ಷ್ಮದಲ್ಲಿ ಕೆಲವು ಗಂಟೆ ಕಾಲ ಇರ್ತಾನೆ, ಆಮೇಲೆ ಕಾರಣ ಶರೀರದಲ್ಲಿ ಕೆಲವು ಗಂಟೆ ಕಾಲ ಇರ್ತಾನೆ. ಇದು ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇರುವಂಥದ್ದು ಸ್ಥಿತಿ ನಮ್ಮದು. ಅದಕ್ಕೆ ಬಾಬೂಜಿಯವರು ಏನು ಹೇಳ್ತಾ ಇದ್ದಾರೆ, ಅವು ಎಷ್ಟು ಇನ್ನು ಈ ಹೊರಗಿನ ಈ ಮೂರು ರೂಪಗಳ ಹಿಂದೆ ಏನಿದೆಯಲ್ಲ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರದ ಹಿಂದೆ ಏನಿದೆಯಲ್ಲ, ಅನೇಕಾನೇಕ ಸೂಕ್ಷ್ಮ ರೂಪಗಳಿದ್ದಾವೆ ಅಂತ ಹೇಳ್ತಾರೆ. ಅದನ್ನು ಎಷ್ಟು ಸೂಕ್ಷ್ಮವಾಗಿದೆ ಅಂದರೆ ತತ್ವಜ್ಞರು ಅದನ್ನು ಶರೀರಗಳಂತ ಹೇಳಿ ಕರೀದೆ ಅದನ್ನು ಆತ್ಮದ ಸುತ್ತಲೂ ಇರುವಂತಹ ಸೂಕ್ಷ್ಮವಾದಂತಹ ಆವರಣ ಅಂಥೇಳಿ ಕರೆದಿದ್ದಾರೆ ಅದನ್ನು. ಅಂದರೆ ನಮ್ಮ ಆತ್ಮದ ಸುತ್ತೂ ಎಷ್ಟೋ ಆವರಣಗಳಿದೆ. ಆವರಣಗಳಾದ ಮೇಲಿಂದ ಕಾರಣ ಶರೀರ ಬರುತ್ತೆ, ಅದಾದ ಮೇಲಿಂದ ಸೂಕ್ಷ್ಮ ಶರೀರ, ಅದಾದ ನಂತರ ಸ್ಥೂಲ ಶರೀರ ಬರುತ್ತೆ ಅಂತ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಆ ಅತ್ಯಂತ ಸೂಕ್ಷ್ಮದಿಂದ ಅತ್ಯಂತ ಸ್ಥೂಲದವರೆಗಿನ ಈ ಅಗಣಿತ ರೂಪಗಳಿಂದ ಮನುಷ್ಯನೇನಿದಾನಲ್ಲ, ಈ ಜಗತ್ತಿನಲ್ಲಿ ವಿಶ್ವದ ಅಥವಾ ಭಗವದ್ ಅಭಿವ್ಯಕ್ತಿಯ ಪ್ರತಿಕೃತಿಯಂತೆ ಅಸ್ತಿತ್ವದೊಳಗಿದ್ದಾನೆ. ಯಾಕೆಂದರೆ ಇಡೀ ವಿಶ್ವದ ಹಿಂದೆ ಕೂಡ ಅಗಣ್ಯವಾದಂತಹ ಸೂಕ್ಷ್ಮವಾದಂತಹ ಅಸಂಖ್ಯ ವಿಶ್ವಗಳಿರ್ತವೆ. ಕಾರಣ ಮನುಷ್ಯನ ಹಿಂದೆ ಕೂಡ ಅಷ್ಟೇ ಸೂಕ್ಷ್ಮವಾಗಿರುವಂತಹ ಶರೀರಗಳು, ಅದು ದಾಟಿ ಆವರಣಗಳಿದ್ದಾವೆ ಆತ್ಮ ಸುತ್ತ. ಕಡೆಗೆ ಭಗವಂತನ ರಚಿಸಿರುವಂತಹ ಈ ವಿಶ್ವಕ್ಕೂ ಮನುಷ್ಯನಿಗೂ ಬಹಳ ಹೋಲಿಕೆ ಇದೆ ಅಂತ. ಈಗ ಮನುಷ್ಯನ ಒಂದು ಅಸ್ತಿತ್ವ ತೀರಾ ಒಳಗಿನ ಕೇಂದ್ರ ಏನಿದೆಯಲ್ಲ ಅಥವಾ ಮೂಲ ಬಿಂದು ಏನಿದೆಯಲ್ಲ, ಅದು ಭಗವಂತನ ಸೃಷ್ಟಿಯ ಕೇಂದ್ರ ಒಂದೇ ಆಗಿದೆ. ಅದಕ್ಕೋಸ್ಕರ ಭಗವಂತನ ಸಾಕ್ಷಾತ್ಕಾರ ಅಂದರೆ ಆತ್ಮ ಸಾಕ್ಷಾತ್ಕಾರ ಪಡ್ಕೊಳ್ಳೋದು. ಇದನ್ನು ಚೆನ್ನಾಗಿ ಎಲ್ಲರೂ ತಿಳ್ಕೋಬೇಕಾಗಿರುವಂತಹ ಅತೀ ಉನ್ನತವಾದಂತಹ ಪ್ರಾಮುಖ್ಯ ಅಂತ ಹೇಳೋದಕ್ಕಿಂತಲೂ ಅತೀ ಉನ್ನತವಾದಂತಹ ಉತ್ಕೃಷ್ಟವಾಗಿರುವಂತಹ ಒಂದು ವಿಷಯ ಇದು. ನಮಗೆ ಬಹಳ ವಿಶೇಷವಾದಂಥದ್ದು. ನಾವೆಲ್ಲರೂ ತಿಳ್ಕೋಬೇಕಾಗಿರುವಂಥದ್ದು ಏನು ಅಂದರೆ, ಭಗವಂತನ ಸಾಕ್ಷಾತ್ಕಾರ ಅಂದರೆ ಆತ್ಮ ಸಾಕ್ಷಾತ್ಕಾರ, ಮತ್ತು ಆತ್ಮ ಸಾಕ್ಷಾತ್ಕಾರ ಅಂದರೆ ಭಗವಂತನ ಸಾಕ್ಷಾತ್ಕಾರ. ಯಾಕೆ ಅಂದರೆ ನಮ್ಮೊಳಗಿರುವಂತಹ ಆ ಎಲ್ಲ ಆವರಣಗಳಿಗೆ ಹಿಂದೆ ಇರುವಂತಹ ಕೇಂದ್ರ ಬಿಂದುವು ಭಗವಂತನ ಸೃಷ್ಟಿಯ ರಚನೆಗೆ ಮೂಲ ಕಾರಣವಾಗಿರುವಂತಹ ಆ ಕೇಂದ್ರ ಎರಡು ಒಂದೇ. ಅದೇ ರೀತಿ ಮನುಷ್ಯನ ಅಸ್ತಿತ್ವ ಅದೇ ಬಿಂದುವಿನಿಂದ ವಿಕಾಸ ಆಗಿದೆ. ಅಂದರೆ ಶೂನ್ಯ ಅಂಥೇಳಿ ಕರೆಯಲಾಗಿದೆ. ಒಂದೇ ಬಿಂದುವಿನಿಂದ ಈ ವಿಷಯ ಎಲ್ಲ ವಿಕಾಸ ಕ್ರಮದಿಂದ ಅಸ್ತಿತ್ವದೊಳಗೆ ಬಂದಿದೆ. ಅಂದರೆ ಮೊದಲು ಏನೂ ಇರಲಿಲ್ಲ, ಶೂನ್ಯ ಅಂಥೇಳಿ. ಆ ಶೂನ್ಯದಿಂದ ಇಡೀ ವಿಶ್ವದ ರಚನೆ ಆಗಿದೆ. ಅದೇ ಥರನೇ ಮನುಷ್ಯನ ಅಸ್ತಿತ್ವ ಕೂಡ ಅದೇ ಒಂದು ಶೂನ್ಯ ಬಿಂದುವಿನಿಂದ ವಿಕಸಿತವಾಗಿ ಬಂದಿದೆ ಅಂತ ಹೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಇದನ್ನು ನಮ್ಮ ಬುದ್ಧಿಗೆ ತಿಳಿದಷ್ಟು ಮಟ್ಟಿಗೂ ನಾವು ಇದನ್ನು ತಿಳ್ಕೊಳ್ಬೋದು, ಆದರೆ ಇದನ್ನು ಅನುಭವಿಸಿ ನಾವು ಪಡೆಯಬೇಕಾಗಿರುವಂಥದ್ದು ಸ್ಥಿತಿ ಇದು. ಬಾಬೂಜಿಯವರು ಏನು ಹೇಳ್ತಾರೆ ಮುಂದೆ, ಸೃಷ್ಟಿಯ ಮೊದಲೊಳಗೆ ಏನಂದರೆ ಅದರ ಮೂಲ ಕಾರಣ ಏನಿತ್ತಲ್ಲ ಅದು ಮಾತ್ರ ಅಸ್ತಿತ್ವದೊಳಗಿತ್ತು. ಅಂದರೆ ಈ ಸೃಷ್ಟಿ ರಚನೆ ಆಗಬೇಕಂದ್ರೆ ಯಾವುದೋ ಒಂದು ಮೂಲ ಕಾರಣ ಇರುತ್ತೆ. ಈಗ ನಾವು ಊಟ ಮಾಡಬೇಕಾಗಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಏನಿದೆ? ಹಸಿವಿದೆ ಅಲ್ವಾ? ನಮಗೆ ಹಸಿವಿರೋದ್ರಿಂದ ನಾವು ಊಟ ಮಾಡ್ಬೇಕು ಅನ್ಕೋತೀವಿ. ನಾವು ಊಟ ಮಾಡ್ಬೇಕು ಅಂದ್ಕೊಳ್ಳೋದ್ರಿಂದ ನಾವು ಅಡುಗೆ ಮಾಡ್ತೇವೆ. ನಾವು ಅಡುಗೆ ಮಾಡಬೇಕಾಗಿರೋದ್ ಕಾರಣದಿಂದ ನಾವೆಷ್ಟೋ ಧಾನ್ಯಗಳನ್ನು, ಆ ಹಣ್ಣುಗಳನ್ನು, ತರಕಾರಿಗಳನ್ನು ಇವನ್ನೆಲ್ಲನ ಬೆಳೆಸ್ತೇವೆ. ಅಂದರೆ ಈಗ ತರಕಾರಿ, ಹಣ್ಣು ಮತ್ತು ಧಾನ್ಯಗಳು ಇದೆಲ್ಲ ಬೆಳೆಸಲಿಕ್ಕೆ ಮೂಲ ಕಾರಣ ಏನಾಯಿತು? ಹಸಿವಾಯಿತು. ಮನುಷ್ಯನ ಹಸಿವು. ಮನುಷ್ಯನಿಗೆ ಹಸಿವು ಇಲ್ಲ ಅಂದರೆ ಇವೆಲ್ಲ ಬೆಳೆಸುವಂಥ ಅವಶ್ಯಕತೆಯೇ ಇಲ್ಲ ಅಲ್ವಾ? ಅದೇ ರೀತಿ ಮೂಲ ಕಾರಣ ಒಂದೇನಿದೆಯಲ್ಲ, ಅದು ಈ ಸೃಷ್ಟಿ ಮಾಡಲಿಕ್ಕೆಲ್ಲ ಕಾರಣಭೂತ ಆಯಿತು. ಆ ಒಂದು ಮೂಲ, ಅದರೊಳಗೆ ಕಾರಣ ಅಡಗಿತ್ತು. ಆ ಮೂಲದಲ್ಲಿ ಕಾರಣ ಅಡಗಿತ್ತು. ಆ ಕಾರಣದಿಂದಲೇ ಇಡೀ ಸೃಷ್ಟಿ ರಚನೆ ಆಯಿತು ಅಂತ. ಆ ಮೂಲ ಕಾರಣ ಮಾತ್ರ ಅಸ್ತಿತ್ವದೊಳಗೆ ಇತ್ತಷ್ಟೆ. ನಾವಿವತ್ತು ಕಾಣ್ತಾ ಇರೋ ಈ ವಿಶ್ವ ಎಲ್ಲ ಅದರೊಳಗೆ ಪ್ರತಿಯೊಂದು ವಸ್ತುವಿನ ವೈಯಕ್ತಿಕ ಸ್ವರೂಪವನ್ನು ಕಳ್ಕೊಂಡು ಅತ್ಯಂತ ಸೂಕ್ಷ್ಮ ರೂಪದೊಳಗೆ ಅದರೊಳಗೆ ಲೀನ ಆಗಿತ್ತು ಅಂತ ಹೇಳ್ತಾರೆ ಬಾಬೂಜಿಯವರು. ಮೂಲ ಕಾರಣ ಏನಿದೆಯಲ್ಲ ಅದರಲ್ಲಿ ಈ ಇಡೀ ಸೃಷ್ಟಿಯ ಒಂದು ರಚನೆ ಏನಿದೆಯಲ್ಲ ಅದೆಲ್ಲ ಅದರ ಒಂದು ಶಕ್ತಿಯನ್ನು, ಅಂದರೆ ಸ್ವರೂಪವನ್ನೇ ಕಳ್ಕೊಂಡು ಅದರೊಳಗೆ ಅತ್ಯಂತ ಸೂಕ್ಷ್ಮ ರೂಪದೊಳಗೆ ಲೀನ ಆಗಿತ್ತು ಅಂತ. ಹೇಗೆ ಅಂದರೆ, ಒಂದು ಮರದ ಸಣ್ಣ ಒಂದು ಬೀಜದಂತೆ, ಈಗ ಒಂದು ಬೀಜ ಇರುತ್ತೆ, ಆ ಬೀಜ ನಮಗೆ ಭೂಮಿಯಲ್ಲಿ ನಾವು ಬಿತ್ತಿದ್ವಿ, ಅದಕ್ಕೆ ನೀರು ಹಾಕಿ ಪೋಷಣೆ ಮಾಡಿದ್ವಿ ಅಂದರೆ ಅದು ಸಸಿಯಾಗಿ ಕುಡಿ ಹೊಡೆಯುತ್ತದೆ. ಅದಾದಮೇಲೆ ಬೆಳೀತಾ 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 ಹೆಮ್ಮರವಾಗಿ ನಿಂತು ಬಿಡುತ್ತೆ. ಆ ಹೆಮ್ಮರ ಆಗಲಿಕ್ಕೆ ಮೂಲ ಕಾರಣ ಏನು? ಆ ಬೀಜ. ಅಂದರೆ ಆ ಬೀಜದಲ್ಲೇ ಆ ಹೆಮ್ಮರ ಅಡಗಿದೆ ಅಲ್ವಾ? ಬೀಜದಲ್ಲಿ ಗಿಡ ಇದೆಯಾ ಇಲ್ವಾ? ಇದೆ. ಅದೇ ರೀತಿ ಆ ಮರದ ಒಂದು ಸಣ್ಣ ಬೀಜದಂತೆ ಕೇಂದ್ರವು ಇಡೀ ವಿಶ್ವವನ್ನು ಅತ್ಯಂತ ಸೂಕ್ಷ್ಮ ರೂಪದೊಳಗೆ ಒಳಗೊಂಡಿತ್ತು. ಅಂದರೆ ವಿಶ್ವ ಎಲ್ಲ ಅದರಲ್ಲೇ ಅಡಗಿತ್ತು. ಹೀಗೆ ಅದು ನಾವಿಂದು ನೋಡ್ತಾ ಇರುವಂತಹ ವಿಸ್ತೃತ ಸೃಷ್ಟಿಯ ಸಂಗ್ರಹ ರೂಪ ಆಯಿತು. ಈ ಪ್ರಕಾರ ಏನಾಯಿತು, ಕೇಂದ್ರವು ಸೂಕ್ಷ್ಮತಮ ರೂಪದ ಇಡೀ ಸೃಷ್ಟಿಯ ಅವ್ಯಕ್ತ ಚಲನಗಳೂ ಕೂಡಿಕೊಂಡು ಸಮಯ ಬರಲು ಸೃಷ್ಟಿಗೆ ಕಾರಣ ಆಯಿತು. ಅಂದರೆ ಕೇಂದ್ರ ಇತ್ತು, ಕೇಂದ್ರದಲ್ಲಿ ಈ ಸೂಕ್ಷ್ಮತಮ ರೂಪದೊಳಗೆ ಇಡೀ ಸೃಷ್ಟಿ ಆಗಬೇಕಾಗಿದೆಯಲ್ಲ, ಆ ಸೂಕ್ಷ್ಮ ರೂಪ ಏನಿದೆಯಲ್ಲ ಆ ಸೂಕ್ಷ್ಮ ರೂಪದ ಒಂದು ಅವ್ಯಕ್ತ ಚಲನಗಳು ಅಂದರೆ ಒಳಗೇ ನಡೀತಾ ಇರುತ್ತೆ, ಇನ್ನೂ ವ್ಯಕ್ತ ಆಗಿಲ್ಲ ಅಂಥ ಚಲನದ ರೂಪದೊಳಗೆ ಇದ್ದು ಅದು ಸಮಯ ಬರಲಿಕ್ಕೆ ಕಾಯ್ತಾ ಇತ್ತು. ಆ ಸಮಯ ಬಂದಾಗ ಸೃಷ್ಟಿಯ ಒಂದು ರಚನೆ ಆಯಿತು, ಅದಕ್ಕೆ ಕಾರಣ ಆಯಿತು. ಸೃಷ್ಟಿಯ ಸಮಯದೊಳಗೆ ಪ್ರತಿಯೊಂದು ವಸ್ತು ಒಂದು ಬಗೆಯ ಅಸ್ತಿತ್ವವನ್ನು ತಾಳಲಿಕ್ಕೆ ಶುರು ಮಾಡಿತು.
ಅಷ್ಟೇ ಅಲ್ಲದೆ ಮನುಷ್ಯನು ತನ್ನ ವೈಯಕ್ತಿಕ ಅಸ್ತಿತ್ವವನ್ನು ಕೂಡ ಆವಾಗ ಪಡೆದ. ಮನುಷ್ಯನ ರಚನೆ ಒಳಗೇನೆಂದರೆ ವ್ಯಕ್ತಿತ್ವದ ಅರಿವು ಮೊಟ್ಟ ಮೊದಲಿನ ಆವರಣ ಆಯಿತು. ಆತ್ಮದ ಸುತ್ತು ಇರುವಂತಹ ಮೊದಲನೆಯ ಆವರಣ ಯಾವುದು ಅಂದರೆ ವ್ಯಕ್ತಿತ್ವದ ಅರಿವು. ಅಂದರೆ ಐಡೆಂಟಿಟಿ ಅಂತಾರೆ, ನಾನು ಅಂತ ಹೇಳೋದು. ಅದು ಮೊದಲನೇ ಆವರಣ ಆಯಿತು. ಮುಂದೆ ಯಾವುದು ಒಂದರ ಮೇಲೊಂದು ಹೆಚ್ಚುತ್ತಾ ಹೋಗಿ ಅಹಂಕಾರ ಬೆಳೀತಾ ಹೋಗಿ ಕೊನೆಗೆ ಸ್ಥೂಲ ರೂಪವನ್ನು ಪಡೆದುಬಿಡ್ತು. ಬರ್ತಾ ಬರ್ತಾ ಅದು ಇನ್ನು ಹೆಚ್ಚು ಹೆಚ್ಚು ದಪ್ಪ ದಪ್ಪ ಆಗ್ತಾ ಅಹಂಕಾರದ ರೂಪ ತಾಳೆದ್ಬಿಡ್ತದು, ಅದು ಸ್ಥೂಲ ಆಯಿತು. ಮನಸ್ಸಿನ, ಇಂದ್ರಿಯಗಳ ಹಾಗೂ ಬುದ್ಧಿಶಕ್ತಿಯ ಕಾರ್ಯಗಳು ಸ್ಥೂಲತೆಯಲ್ಲಿ ಪಾಲ್ಗೊಂಡು ದೇಹ ಮತ್ತು ಮನಸ್ಸಿನ ಕಾರ್ಯಗಳು ಸಂಸ್ಕಾರ ರಚನೆಗೆ ಕಾರಣ ಆಯಿತು. ಕೊನೆಗೆ ಈಗ ಮನುಷ್ಯನು ಹೊರಗಿನ ಸ್ಥೂಲ ಶರೀರ, ಒಳಗಿನ ಸೂಕ್ಷ್ಮ ದೇಹ ಮತ್ತು ಆವರಣಗಳಿಂದ ಒಡಗೂಡಿದ ಸ್ಥೂಲತಮ ರೂಪದಲ್ಲಿ ಇದ್ದಾನೆ. ಅಸ್ತಿತ್ವದ ಈ ಒಂದು ಹೊರಗಿನ ಒಂದು ಸ್ಥೂಲತೆಯ ಅವಸ್ಥೆಯಿಂದ ಏನಂದರೆ ಒಂದರ ಹಿಂದೆ ಇನ್ನೊಂದು ಸೂಕ್ಷ್ಮಾವಸ್ಥೆಗಳನ್ನು ದಾಟ್ತಾ ಕೇಂದ್ರದ ಕಡೆಗೆ ಈಗ ನಾವು ತಿರುಗಿ ಹೋಗಬೇಕು. ಸ್ಥೂಲ ಶರೀರದಿಂದ ನಾವು ಸೂಕ್ಷ್ಮ ಶರೀರಕ್ಕೆ ಬರ್ತೇವೆ. ಅಲ್ಲಿಂದ ಹೆಜ್ಜೆ ಹೆಜ್ಜೆಗೂ ಹೆಚ್ಚು ಹೆಚ್ಚು ಸೂಕ್ಷ್ಮವಾಗ್ತಾ ಕಾರಣ ಶರೀರಕ್ಕೆ ಒಂದು ಬೇರೆ ಆವರಣಗಳನ್ನು ಕಳಿಸ್ತಾ ಮುಂದಕ್ಕೆ ಸಾಗ್ತೇವೆ. ಅಂದರೆ ನಾವು ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರಕ್ಕೆ ಬಂದು ಅಲ್ಲಿಂದ ಇನ್ನು ಹೆಜ್ಜೆ ಹೆಜ್ಜೆಗೂ ಹೆಚ್ಚು ಸೂಕ್ಷ್ಮವಾಗ್ತಾ ಕಾರಣ ಶರೀರಕ್ಕೆ ಬರ್ತೇವೆ. ಕಾರಣ ಶರೀರಕ್ಕೆ ಬಂದಾದಮೇಲೆ ಮತ್ತೆ ಬೇರೆ ಬೇರೆ ಆವರಣಗಳನ್ನು ಅಂದರೆ ಕಳ್ಕೋತಾ ನಾವು ಮತ್ತೆ ಮುಂದಕ್ಕೆ ಸಾಗ್ತಾ ಹೋಗ್ತೇವೆ. ಅಂದರೆ ಇಲ್ಲಿ ಪಡ್ಕೊಳ್ಳೋದಲ್ಲ, ಇಲ್ಲೆಲ್ಲ ಕಳ್ಕೊಳ್ಳೋದೇ ಇರೋದು ಅಂತ. ಅದಕ್ಕೆ ಫಸ್ಟಿಗೆ ಕಳ್ಕೋಬೇಕಪ್ಪ ಅಂದರೆ ಯಾರೂ ಬರಲ್ಲ ಅಂತ ಬಾಬೂಜಿಯವರು ಪಡ್ಕೋಬೇಕು ಅಂತ ಹೇಳಿದ್ದಾರೆ ಅಷ್ಟೆ. ಇಲ್ಲಿ ಎಲ್ಲನೂ ಕಳ್ಕೊತಾ ಹೋಗಬೇಕು. ಇದಕ್ಕೋಸ್ಕರ ಏನು ಅನುಸರಿಸಲಾಗಿರುವಂಥ ಕ್ರಮ ಅಂದರೆ ಮೂರು ಪ್ರಕರಣಗಳು. ಅದೇನೆಂದರೆ ಕರ್ಮ, ಉಪಾಸನೆ, ಭಕ್ತಿ ಮತ್ತು ಜ್ಞಾನ. ಅದಕ್ಕೆ ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಅಂತ ಹೇಳಿದ್ದಾರೆ. ಇವು ಬೇರೆ ಬೇರೆ ಆಗಿರುವಂಥ ಎಲ್ಲ ಧರ್ಮ ಪಂಥಗಳಿಗೂ ಸಾಮಾನ್ಯ ಒಂದು ತಳಹದಿ, ಅಂದರೆ ಬುನಾದಿ ಆಗಿದೆ. ಅಂದರೆ ನಾವು ಯಾವ ಥರ ಕೆಲಸ ಮಾಡ್ತೀವೋ, ಯಾವ ಥರ ಕರ್ಮ ಮಾಡ್ತೀವೋ ಅದ್ರ ಫಲನೇ ನಾವು ಅನುಭವಿಸ್ತೇವೆ. ಅದಕ್ಕೆ ಒಳ್ಳೆಯ ಕರ್ಮ ಮಾಡಪ್ಪ, ಸತ್ಕರ್ಮ ಮಾಡು ಅಂತ ಹೇಳೋದು. ಆಮೇಲೆ ಉಪಾಸನೆ, ಭಕ್ತಿ, ನಾವು ಎಷ್ಟು ಹೆಚ್ಚು ಭಗವಂತನೆಡೆಗೆ ಭಕ್ತಿಯಿಂದ ಇರ್ತೀವೋ ಅಷ್ಟು ಬೇಗ ನಾವು ಆ ಸ್ಥಿತಿಯನ್ನು ಪಡ್ಕೋತೇವೆ. ಹಾಗೆ ಜ್ಞಾನ, ಆತನನ್ನು ಪಡ್ಕೊಳ್ಳೋದೇ ನಿಜವಾದಂತಹ ಜ್ಞಾನ.
ಆತನ ಏನು ಅಂಥೇಳಿ ತಿಳ್ಕೋತಾ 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 ಈ ಸ್ಥೂಲ ಶರೀರದಿಂದ ನಾವು ಸೂಕ್ಷ್ಮತಮ ಸೂಕ್ಷ್ಮತಮ ಆವರಣಗಳೆಡೆಗೆ ನಡ್ಕೋತಾ ಹೋಗ್ತೀವಲ್ಲ, ಅದು ಜ್ಞಾನ ಮಾರ್ಗ. ಸೊ ಹೀಗೆ ಎಲ್ಲ ಧರ್ಮ ಪಂಥಗಳೊಳಗೂ ಈ ಮೂರು ತಳಹದಿ ಆಗಿದೆ. ಇದಕ್ಕೋಸ್ಕರ ಏನು ಕೈಗೊಳ್ಳಲಾಗಿರುವಂತಹ ಪ್ರಾಥಮಿಕ ಸಾಧನ ಚತುಷ್ಟಯ ಏನಿದೆಯಲ್ಲ, ಅದು ಎಲ್ಲ ಕಡೆಗೂ ಹೆಚ್ಚು ಕಡಿಮೆ ಒಂದೇ ರೀತಿ ಆಗಿದೆ ಅಂಥೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಕಾರಣ ಮಿತ್ರರೇ, ಈಗ ನಾವು ಧ್ಯಾನ ಮಾಡಬೇಕು, ಶುದ್ಧೀಕರಣ ಮಾಡ್ಕೋಬೇಕು, ಪ್ರಾರ್ಥನೆ ಮಾಡ್ಕೋಬೇಕು, ನಿರಂತರ ಸ್ಮರಣೆ ಮಾಡ್ಕೋಬೇಕು ಅಂದರೆ ಯಾಕೆ ಅನ್ನೋದಕ್ಕೆ ಕಾರಣ ತಿಳಿಯಿತು ನಮಗೀಗ. ಅಂದರೆ ನಾವು ನಮ್ಮ ಕೇಂದ್ರವಾಗಿರುವಂತಹ ಆತ್ಮ ಸಾಕ್ಷಾತ್ಕಾರವನ್ನು ಪಡ್ಕೋಬೇಕು. ಆತ್ಮ ಸಾಕ್ಷಾತ್ಕಾರ ಪಡ್ಕೋಬೇಕು ಅಂದರೆ ಈ ಸ್ಥೂಲತಮ ಶರೀರದಿಂದ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಾವು ಹಿಂದಕ್ಕೆ ಹೋಗ್ತಾ ಹೋಗಬೇಕು, ಎಲ್ಲ ಒಂದೊಂದು ಕಳಚ್ಕೋತಾ ಹೋಗಬೇಕು. ಅದನ್ನು ಬಾಬೂಜಿ ಮಹಾರಾಜರು ನಮಗೆ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿಗೆ ಈ ಸತ್ಸಂಗ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.